ನಿಮ್ಮ ಸಾಧನೆ ಕಡೆ ಗಮನ ಕೊಡಿ.
ಯಾವುದೇ ಉಗ್ರ ದೇವತೆಯನ್ನು ನಾವು ಶ್ರೀಚಕ್ರದಲ್ಲಿ ಪೂಜೆ ಮಾಡಿದಾಗ ಅವರು ಸೌಮ್ಯ ರೂಪಿಗಳಾಗ್ತಾರೆ.
ಗುರುವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯ ನಿಮಗೆ ಇದೆ.
ಆ ರಾಮಲಿಂಗೇಶ್ವರನ ದೇವಸ್ಥಾನದಲ್ಲಿ ಶಂಕರಾಚಾರ್ಯರ ಸ್ಥಾಪನೆ ಮಾಡಿರ್ತಕ್ಕಂತಹ ಶ್ರೀಚಕ್ರ ಅಲ್ಲೊಂದಿದೆ.
ನಾವು ಆ ಗುರುವನ್ನು ದೂಷಿಸೋದಿರ್ಬೋದು, ಅವರಲ್ಲಿ ಸರಿ ತಪ್ಪುಗಳನ್ನು ಕಂಡುಹಿಡಿಯೋದಿರ್ಬೋದು, ಅವೆಲ್ಲ.
64 ಶಕ್ತಿಪೀಠಗಳಿದೆ ನಮ್ಮ ದೇಶದಲ್ಲಿ.
30 ವರ್ಷದವ್ರು ನಾವೆಲ್ಲರೂ. 30 ವರ್ಷದಲ್ಲಿ ನಾವು ಇವಾಗ 4 ಗಂಟೆಗೆ 3 ಗಂಟೆಗೆ ಎದ್ದು ಸಾಧನೆ ಮಾಡ್ತೀವ ನಾವು?
ಅಂದರೆ ಶ್ರೀಚಕ್ರದಲ್ಲಿ ನೀವು ಯಾವ ದೇವದೇವಿಯರನ್ನು ಬೇಕಾದ್ರೂ ನೀವು ಆವಾಹನೆ ಮಾಡಿ ಪೂಜೆ ಮಾಡ್ಬೋದು.
ನಾವು ಈ ಗುರು ಸರಿ ಇದ್ದಾರಾ, ಆ ಗುರುವಲ್ಲಿ ಈ ತಪ್ಪಿದೆ, ಈ ಗುರುವಲ್ಲಿ ಈ ತಪ್ಪಿದೆ ಅಂತ ನಾವು ಕಂಡು ಹಿಡ್ಕೊಂಡು
ಯಾವುದೇ ದೇವಸ್ಥಾನದಲ್ಲಿ ಅಮ್ಮನವ್ರ ಮುಂದೆ ಹೋಗಿ ನೀವು ಪೂಜೆ ಮಾಡಿದ್ರೂ ಸಹ
ಎಂದರೋ ಮಹಾನುಭಾವುಲು ಅಂತ ಹೇಳ್ತಾರೆ ಅಲ್ವಾ?
ಅಂದರೆ ಅವರ ಗುರು ಪರಂಪರೆಗಳು ಬರಬೇಕು ಅಂತ ಹೇಳ್ಕೊಂಡು, ಅಂದರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತೀವಿ ನಾವು. ನಾವು ಯಾವ ರೀತಿಯಲ್ಲಿ ನಾವು ಭಾವನೆ ಮಾಡಿಕೊಂಡು ನಾವು ದೇವಿನ ಪೂಜೆ ಮಾಡ್ತೀವಿ.
ಗುರುವಿನ ಆಯ್ಕೆ ನಿಮಗೆ ಬಿಟ್ಟಿರೋದು, ಅದು ನಿಮ್ಮ ಒಂದು ಸ್ವಾತಂತ್ರ್ಯ. ನಮಸ್ತೆ ಎಲ್ಲರಿಗೂ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಅಂದರೆ, ಶ್ರೀವಿದ್ಯೆಯಲ್ಲಿ ಹಲವಾರು ಜನ ಸಾಧಕರಿದ್ದಾರೆ, ಮಹಾನ್ ಸಾಧಕರಿದ್ದಾರೆ. ಎಲ್ಲರನ್ನೂ ನಾವು ಗುರುತಿಸಿ ಅವರನ್ನು ಭೇಟಿ ಮಾಡಿ ಅವರ ಸಾಧನೆಯನ್ನು ತಿಳಿದುಕೊಂಡು ನಾವು ನಿಮಗೆ ಪರಿಚಯ ಮಾಡಿಸಿ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು ಯಾರನ್ನು ಪರಿಚಯ ಮಾಡಿಸಿದ್ದೀವೋ, ರಮಣಿ ಅಮ್ಮ ಇರ್ಬೋದು, ಹಾಗೆ ಅವರು ತೋರಿಸಿರುವಂತಹ ಶ್ರೀ ವಿದ್ಯಾಂಬ ಸರಸ್ವತಿ ಅವರಿರಬಹುದು, ಇತ್ತೀಚೆಗೆ ನಾವು ಬಿಡುಗಡೆ ಮಾಡಿರುವಂತಹ ಶ್ರೀನಿವಾಸ ಮೂರ್ತಿ ಕಣಗಲ್ ಅವರ ವಿಡಿಯೋಸ್ ಇರಬಹುದು. ಎಲ್ಲರೂ ವೀಕ್ಷಕರೇ ಮಹಾನ್ ಸಾಧಕರು, ಅದರಲ್ಲಿ ಎಲ್ಲಷ್ಟು ಅನುಮಾನವಿಲ್ಲ. ಅಷ್ಟು ಸಾಧನೆಯನ್ನು ಮಾಡಿದ ನಂತರ ನಮಗೆ ಅದರ ಬಗ್ಗೆ ತಿಳಿದ ಮೇಲೆ ನಾವು ನಿಮಗೆ ಪರಿಚಯ ಮಾಡಿಸಿ ಕೊಟ್ಟಿರುವಂತಹ ಕೆಲಸ ಮಾಡಿದ್ದೀವಿ. ಅವರ ಪ್ರತಿಯೊಂದು ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಎಲ್ಲವನ್ನು ನಾವು ನಿಮಗೆ ಕೊಟ್ಟಿದ್ದೀವಿ. ನಿಮಗೆ ಯಾವುದೇ ರೀತಿಯಾದ ಒಂದು ಅನುಮಾನ ಬಂದರೆ ಅವರನ್ನು ನೀವು ಕರೆ ಮಾಡ್ಬೋದು, ಭೇಟಿ ನೀಡ್ಬೋದು. ಹಾಗೆ ಭೇಟಿ ನೀಡಿ ನಿಮ್ಮ ಅನುಮಾನಗಳನ್ನು ಪರಿಹಾರ ಮಾಡಿಕೊಂಡು ನೀವು ಗುರುವನ್ನು ಆಯ್ಕೆ ಮಾಡ್ಕೋಬೋದು. ಗುರುವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯ ನಿಮಗೆ ಇದೆ. ಯಾರು ಇಲ್ಲಿ ನಿಮಗೆ ಇಂತಹದೇ ಒಂದು ಗುರುವನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಯಾರೂ ಇಲ್ಲಿ ಒತ್ತಾಯ ಮಾಡ್ತಾ ಇಲ್ಲ. ನಮ್ಮ ಚಾನಲ್ ಮುಖಾಂತರ ವಿಚಾರಗಳನ್ನು ತಿಳಿಸ್ತಾ ಇದ್ದೀವಿ ಮಹಾನ್ ಸಾಧಕರ ಮೂಲಕ. ಒಂದೊಂದು ಸಾಧಕರ ಅನುಭವವು ವಿಭಿನ್ನವಾಗಿರುತ್ತೆ. ಅವರ ಒಂದು ಅನುಭವ ಇರ್ಬೋದು, ಅವರ ಸಾಧನೆಯಲ್ಲಿ ಆಗಿರುವಂತಹ ಅನುಭವಗಳು, ಹಾಗೆ ಈಗ ಅವರು ಯಾವ ಯಾವ ವಿಚಾರಗಳು ಅವರು ಮಾಡ್ತಾ ಇದ್ದಾರೆ, ಯಾವ ಸಾಧನೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಒಂದು ಬೇರೆ ಬೇರೆ SriVidya ಜೊತೆ ಯಾವ್ಯಾವ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ ಎಲ್ಲವನ್ನು ಅವರು ತಿಳಿಸುವಂಥ ಪ್ರಯತ್ನ. ಅವರ ಅನುಭವ ಒಂದು ಆಧಾರದ ಮೇಲೆ ಪ್ರತಿಯೊಬ್ಬರ ಸಾಧಕರ ಒಂದು ಅವರ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದಾರೆ. ಅವರ ಗುರು ಪರಂಪರೆಯ ಆಧಾರದ ಮೇಲೆ ಅವರ ಸಾಧನೆಯು ಇರುತ್ತೆ. ಹಾಗೆ ಅವರ ಗುರು ಏನು ಹೇಳ್ಕೊಟ್ಟಿರ್ತಾರೋ ಆ ಆಧಾರದ ಮೇಲೆ, ಅವರ ಅನುಭವಗಳ ಮೇಲೆ ಅವರ ಒಂದು ವಿಚಾರವನ್ನು ನಮ್ಮ ಚಾನಲಲ್ಲಿ ಹಂಚ್ಕೊಳ್ತಾರೆ. ಹೀಗಿರಬೇಕಾದಾಗ ನಾವು ಆ ಗುರುವನ್ನು ದೂಷಿಸೋದಿರ್ಬೋದು, ಅವರಲ್ಲಿ ಸರಿ ತಪ್ಪುಗಳನ್ನು ಕಂಡುಹಿಡಿಯೋದಿರ್ಬೋದು, ಅವೆಲ್ಲ ನಾವು ಮಾಡೋದು ಸರಿ ಇಲ್ಲ. ಯಾಕೆ ಅಂದರೆ ನಾವೇ ಖುದ್ದಾಗಿ ಹೋಗಿ ನೋಡಿ ಮಾಡಿ ಆಮೇಲೆ ಒಂದು ಕನ್ಕ್ಲೂಷನ್ಗೆ ಬರಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆನೇ ಯಾವುದೋ ಒಂದು ವಿಚಾರಕ್ಕಿರ್ಬೋದು, ನಾವು ತಪ್ಪುಗಳನ್ನು ಕಂಡುಹಿಡಿತಾ ಇದ್ದೀವಿ ಅಂದಮೇಲೆ ನಾವೆಷ್ಟು ಸರಿ ಇದ್ದೀವಿ ಅಂತ ಒಂದು ಪ್ರಶ್ನೆ ಹಾಕೋಬೇಕು ಅಲ್ವಾ? ಇನ್ನೊಬ್ಬರಲ್ಲಿ ನಾವು ತಪ್ಪು ಕಂಡುಹಿಡಿಯೋದ್ರಲ್ಲಿ ಏನು ಬಂತು? ನಾವು ನಮ್ಮ ಸಾಧನೆಯಲ್ಲಿ ನಮ್ಮ ಗಮನವನ್ನು ಹರಿಸ್ಬೇಕು ಬಿಟ್ಟರೆ ನಾವು ಈ ಗುರು ಸರಿ ಇದ್ದಾರಾ, ಆ ಗುರುವಲ್ಲಿ ಈ ತಪ್ಪಿದೆ, ಈ ಗುರುವಲ್ಲಿ ಈ ತಪ್ಪಿದೆ ಅಂತ ನಾವು ಕಂಡು ಹಿಡ್ಕೊಂಡು ಕೂತ್ಕೊಂಡು ಕಾಲಹರಣ ಮಾಡೋ ಬದಲು ನಮ್ಮ ಸಾಧನೆಯಲ್ಲಿ ನಾವು ಗಮನ ಹರಿಸ್ಬೇಕು. ನಿಮಗೆ ಯಾವ ಗುರು ಸರಿ ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೋ ಅವರನ್ನು ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಸಾಧನೆ ಕಡೆ ಗಮನ ಕೊಡಿ. ನೀವು ಯಾವ ಗುರು ಸರಿ ಇದ್ದಾರೋ ಅವರು ಈ ವಿಚಾರದಲ್ಲಿ ತಪ್ಪಿದ್ದಾರೆ ಅಂತ ನೀವು ತಪ್ಪನ್ನು ನೀವು ಜಸ್ಟ್ ಒಂದು ಯಾವುದೋ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಪರಿಗಣಿಸದೆ ನೀವೇ ಖುದ್ದಾಗಿ ಹೋಗಿ, ಯಾಕೆಂದರೆ ನಾವೇನು ಮುಚ್ಚುಮರೆ ಮಾಡಿಲ್ಲ, ಎಲ್ಲರದ್ದು ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದೀವಿ ಅಲ್ವಾ? ಯಾಕೆಂದರೆ ನೀವು ಕಣಗಲ್ ಅವ್ರದ್ದು ನೋಡ್ಬೋದು, 85 ವರ್ಷ ಅವ್ರಿಗೆ, 85 ವರ್ಷದವ್ರಿಗೆ ಸುಮ್ಮನೆ ಕೂತಿದ್ರು ಕೈ ನಡುಗುತ್ತೆ ಅಲ್ವಾ? ಕೈ ಸುಮ್ಮನೆ ಕೂತಿದ್ರು ಅವ್ರ ಕೈ ಕಾಲೆಲ್ಲ ನಡುಗ್ತಾ ಇರತ್ತೆ. ಅಂಥದ್ರಲ್ಲಿ ನೀವು ಖುದ್ದಾಗಿ ಹೋಗಿ ನೋಡಿ, ಅವರು 85 ವರ್ಷ ಆದ್ರೂ ಅವರು 3 ಗಂಟೆಗೆ 4 ಗಂಟೆಗೆ ಎದ್ದು ಎಲ್ಲ ಸಾಧನೆ ಮಾಡ್ತಾರೆ. ನಮ್ಮ ಕೈಯಲ್ಲಿ ಅದೆಲ್ಲ ಸಾಧ್ಯನಾ? ಹಾಗೆಲ್ಲ ಎದ್ಬಿಟ್ಟು ನಾವು 30 ವರ್ಷದವ್ರು ನಾವೆಲ್ಲರೂ 30 ವರ್ಷದಲ್ಲಿ ನಾವು ಇವಾಗ 4 ಗಂಟೆಗೆ 3 ಗಂಟೆಗೆ ಎದ್ದು ಸಾಧನೆ ಮಾಡ್ತೀವ ನಾವು? ಆ ವಯಸ್ಸಲ್ಲಿ ಅವ್ರು ಮಾಡ್ತಾ ಇದ್ದಾರೆ ಅಂದಾಗ ಅದಕ್ಕೊಂದು ಗೌರವ ಕೊಡಬೇಕು ನಾವು. ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದೆಲ್ಲ ನಾವು ಮಾತಾಡಬಾರ್ದು ಇನ್ನೊಬ್ಬರ ಬಗ್ಗೆ. ಯಾಕಂದರೆ ನಮಗೆ ನಾವೆಷ್ಟು ಸರಿ ಇದ್ದೀವಿ ಅಂತ ನಾವು ತಿಳ್ಕೋಬೇಕು. ಸೊ ನಾನು ಈ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಒಂದು ವಿಚಾರ ಆಗಿರ್ಬೋದು, ನೀವು ಸಡನ್ನಾಗಿ ಕನ್ಕ್ಲೂಷನ್ಗೆ ಬರದೆ ಖುದ್ದಾಗಿ ಪರಿಶೀಲಿಸಿ ಹೋಗಿ ನೋಡಿ, ನಿಮ್ಮ ಮನಸ್ಸಿಗೆ ಯಾವ ಗುರು ಹಿಡಿಸ್ತಾರೋ ಅವರನ್ನೇ ನೀವು ಆಯ್ಕೆ ಮಾಡಿಕೊಂಡು ದೀಕ್ಷೆ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ನಮ್ಮ ಚಾನಲ್ ಮುಖಾಂತರ ಏನು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಚಾನಲಲ್ಲಿ ಇಲ್ಲಿವರೆಗೂ ಯಾವುದೇ ವಿಚಾರ ತಗೊಳ್ಳಿ ನೀವು, ಯಾವುದೇ ವಿಚಾರವನ್ನು ನಾವು ತೋರಿಸುವ ಮುನ್ನ ಅವರು ಅದರಲ್ಲಿ ಪರಿಣಿತಿ ಹೊಂದಿದ್ದಾರಾ ಅಂತ ನಾವು ತಿಳ್ಕೊಂಡು ಅವರ ಸಾಧನೆಯ ಆಳವನ್ನು ತಿಳ್ಕೊಂಡೇ ನಮ್ಮ ಚಾನಲಲ್ಲಿ ನಿಮಗೆ ಪರಿಚಯ ಮಾಡಿಸ್ಕೊಡೋದು.
ಹಾಗಾಗಿ ಇಷ್ಟನ್ನು ಹೇಳ್ತಾ, ಗುರುವಿನ ಆಯ್ಕೆ ನಿಮಗೆ ಬಿಟ್ಟಿರೋದು, ಅದು ನಿಮ್ಮ ಒಂದು ಸ್ವಾತಂತ್ರ್ಯ. ಎಂದರೋ ಮಹಾನುಭಾವುಲು ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ನಮ್ಮ ಚಾನಲಲ್ಲಿ ನಾವು ಇಂತಹದೇ ಎಂದರೋ ಮಹಾನುಭಾವುಲುಗಳನ್ನು ನಾವು ನಮ್ಮ ಚಾನಲಲ್ಲಿ ನಿಮಗೆ ಪರಿಚಯ ಮಾಡಿಸಿಕೊಡುವಂತಹ ಒಂದು ಕೆಲಸವನ್ನು ನಾವು ಕೈಗೊಂಡಿದ್ದೀವಿ. ಈ ಒಂದು ಕಾರ್ಯಕ್ಕೆ ನಿಮ್ಮ ಸಹಕಾರ ಸದಾ ಹೀಗೆ ಇರಲಿ. ಸಾಕಷ್ಟು ಹೊಸ ಹೊಸ ವಿಚಾರಗಳು, ಸಾಕಷ್ಟು ಸಾಧಕರನ್ನು ನಾವು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಹಾಗೆ ಎಲ್ಲ ಒಂದು ಎಪಿಸೋಡ್ಗಳನ್ನು ಹೀಗೆ ನೀವು ನಿರಂತರವಾಗಿ ನೋಡಿದರೆ ನಿಮಗೆ ಅಪಾರವಾದ ಜ್ಞಾನ ಸಿಗೋದಂತೂ ಖಂಡಿತ. ಯಾಕಂದರೆ ಅಷ್ಟು ಆಳವಾಗಿ ಸಾಧನೆ ಮಾಡಿರುವವರನ್ನು ನಾವು ನಮ್ಮ ಚಾನಲಲ್ಲಿ ನಿಮಗೆ ಪರಿಚಯ ಮಾಡಿಸಿ ಕೊಡ್ತಾ ಇರುವುದು, ಇದರಲ್ಲಿ ಎಲ್ಲಷ್ಟೂ ಅನುಮಾನವಿಲ್ಲ ಅಂತ ಹೇಳ್ತಾ, ಯಾರನ್ನು ದೂಷಿಸಬೇಡಿ, ದೂಷಿಸಿ ನಾವ್ಯಾಕೆ ಪಾಪ ಕಟ್ಕೋಬೇಕು ಅಲ್ವಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ.
ಶ್ರೀಚಕ್ರದ ಬಗ್ಗೆ ಈಗ ಮತ್ತೆ ಪುನಃ ವೀಕ್ಷಕರಿಗೆ ಏನು ಹೇಳಬೇಕಂತ ಹೇಳಿದ್ರೆ, ನಾವು ದೇವತಾ ಪೂಜೆಗಳನ್ನು ಮಾಡ್ತೀವಿ. ಯಾತಕ್ಕೋಸ್ಕರ ಮಾಡ್ತೀವಿ ದೇವರ ಪೂಜೆಯನ್ನು? ನಮ್ಮ ಶ್ರೇಯಸ್ಸಿಗಾಗಿ, ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಬಂಧು ಬಾಂಧವರಿಗೆ ಆಗಲಿ, ಬಳಗಕ್ಕೆ ಆಗಲಿ, ನಾವು ಯಾರಿಗಾಗಿ ನಾವು ಮಾಡ್ತೀವೋ ಅವರುಗಳು ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ. ಅದು ಮೂರ್ತಿ ಪೂಜೆ ಆಗುತ್ತೆ. ಯಾವುದೇ ದೇವತೆಯನ್ನು ನಾವು ಉದ್ದೇಶ ಮಾಡಿದಾಗಲೂ ಸಹ ಅದಕ್ಕೆ ನಾವು ಒಂದು ರೀತಿಯಾಗಿ ಹವನ ಹೋಮ ಅಂತ ಹೇಳಿ ಮಾಡಿ ಅಗ್ನಿಯಲ್ಲಿ ನಾವು ಹವಿಸ್ಸನ್ನು ಕೊಡ್ತೀವಿ. ಆ ಅಗ್ನಿ ಏನು ಮಾಡ್ತಾನೆ, ನಮ್ಮ ಪ್ರಾರ್ಥನೆಯನ್ನು ತಗೊಂಡು ಹೋಗಿ ಯಾವ ದೇವರ ಕುರಿತಾಗಿ ನಾವು ಮಾಡಿರ್ತೀವಿ ಆ ದೇವರಿಗೆ ತಲುಪಿಸ್ತಾನೆ ಅಂತಕ್ಕಂಥ ಒಂದು ನಂಬಿಕೆ ಅಗ್ನಿಗೆ ಹಾಕೋದ್ರಿಂದ. ಅಗ್ನಿ ಏನಾಗ್ತಾನೆ, is a representative of ours. ಹಾಗಾಗಿ ನಮ್ಮ ಕಷ್ಟ ಸುಖಗಳ ತೊಂದರೆಗಳನ್ನು ಆಯಾ ದೇವತೆಗೆ ಹೇಳಿ ನಮಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಈ ಅಗ್ನಿ ನಮಗೆ ಸಹಾಯವನ್ನು ಮಾಡ್ತಾನೆ. ಇದರಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಮೂರ್ತಿ ಪೂಜೆ ಅಂತ ಹೇಳಿದೆ ಆಗಲೇ, ಇದು ಬಹಿರ್ಯಾಗ ಅಂತ. ಅಂದರೆ 10 ಜನ ನೋಡ್ತಕ್ಕಂಥದ್ದು, ಇನ್ನೊಬ್ಬರು ನೋಡ್ತಕ್ಕಂಥ, ಮೂರನೇ ವ್ಯಕ್ತಿ ನೋಡ್ತಕ್ಕಂಥದ್ದು ಮೂರ್ತಿ ಪೂಜೆಯಲ್ಲಿ. ಇಲ್ಲಿ ಏನೋ ಭಾವಪ್ರಧಾನ ಆಗಿರ್ತಕ್ಕಂಥದ್ದು. ಭಾವಪ್ರಧಾನ ಅಂದರೆ ನೋಡಿದವ್ರು ಏನು ಅನಿಸ್ತಾರೆ, ಅವ್ರಿಗೂ ಒಂದು ರೀತಿ ಭಾವನೆಗಳು ಬರುತ್ತೆ. ಪೂಜೆ ಪುನಸ್ಕಾರಗಳಲ್ಲಿ ಮಾಡಿದಾಗ ನೋಡಿದವ್ರಿಗೆ ಆಗಲಿ, ಪೂಜೆ ಮಾಡ್ತಾ ಇರೋವ್ರಿಗೆ ಆಗಲಿ ಒಂದು ರೀತಿಯಾಗಿ ಒಂದು ಸದ್ಭಾವನೆ ಉಂಟಾಗ್ತಾ ಇರುತ್ತೆ ಅವರ ಮನಸ್ಸಿನಲ್ಲಿರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಯೋಗ ಮತ್ತು ಪ್ರಧಾನ.
ಇದರಲ್ಲಿ ಧ್ಯಾನದಲ್ಲಿ ಇನ್ನೊಂದೇನಿದೆ ಅಂತ ಹೇಳಿದ್ರೆ ಅಂತರ್ಯಾಗ ಅಂತ ಹೇಳಿ. ಅಂತರ್ಯಾಗ ಅಂತಂದರೆ ನಾವು ಮನಸ್ಸಿನಲ್ಲಿ ನಾವು ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಮನಸ್ಸಿನಲ್ಲಿ ಧ್ಯಾನ ಮಾಡೋದು ಅಂತ ಹೇಳಿದ್ರೆ ಆ ಯಾವ ದೇವರನ್ನು ನಾವು ಕುರಿತು ಧ್ಯಾನವನ್ನು ಮಾಡ್ತೀವೋ ಆ ದೇವತಾ ಮೂರ್ತಿಯನ್ನು ನಾವು ನಮ್ಮ ಮನಸ್ಸಿನಲ್ಲಿ ಭಾವಿಸ್ಕೊಳ್ಬೇಕು ನಾವು. ಅಂದರೆ ಅವನಿಗೆ ಕಿರೀಟ ಇದೆ, ಎರಡು ಕೈ ಇದೆ, ಕೈ ಇದೆ, 10 ಕೈ ಇದೆ, ಮತ್ತು ಆ ಕೈಗಳಲ್ಲಿ ಏನೇನು ಆಯುಧಗಳನ್ನು ಹಿಡ್ಕೊಂಡಿದ್ದಾರೆ, ಸೌಮ್ಯ ರೂಪಿನ ಉಗ್ರ ರೂಪಿನ ಅಂತ ಹೇಳ್ಕೊಂಡು, ಅಂದರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತೀನಿ ನಾವು. ನಾವು ಯಾವ ರೀತಿಯಲ್ಲಿ ನಾವು ಭಾವನೆ ಮಾಡಿಕೊಂಡು ನಾವು ದೇವಿನ ಪೂಜೆ ಮಾಡ್ತೀವಿ ಅಥವಾ ದೇವರನ್ನು ಪೂಜೆ ಮಾಡ್ತೀವಿ, ಆ ರೀತಿ ನಮಗೆ ಅವರು ಕಾಣಿಸ್ತಾರೆ. ಅದು ಅಂತರ್ಯಾಗದಲ್ಲಿ ಬರ್ತಕ್ಕಂತಹದ್ದು, ನಮ್ಮ ಭಾವನೆಗಳಿಗೆ ಬರ್ತಕ್ಕಂತಹದ್ದು. ಅಂದರೆ ಅಂತರ್ಯಾಗದಲ್ಲಿ ಮಾಡ್ತಕ್ಕಂತಹದ್ದು ಬಹಳ ಸುಲಭ, ಆದರೆ ಬಹಿರ್ಯಾಗದಲ್ಲಿ ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಯಾಕೆ ಅಂದರೆ ಅದರಲ್ಲಿ ಪೂಜಾ ವಿಧಾನಗಳು ಜಾಸ್ತಿ ಇರುತ್ತೆ. ಅದರಲ್ಲಿ ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಪ್ರತಿಯೊಂದು ಇರುತ್ತೆ. ಸಂಕಲ್ಪ, ಪ್ರಾಯಶ್ಚಿತ್ತ ಸಂಕಲ್ಪ ಇರುತ್ತೆ, ಆಮೇಲೆ ಮಹಾಸಂಕಲ್ಪ ಇರುತ್ತೆ, ಆಮೇಲೆ ಯಾವ ದೇವತೆಗಳನ್ನ ಕುರಿತು ನಾವು ಇದು ಮಾಡಬೇಕು, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಗಳು, ಅದಕ್ಕೆ ಇರ್ತಕ್ಕಂಥ ಮೂಲ ಮಂತ್ರಗಳು ಅವೆಲ್ಲವನ್ನೂ ಸಹ ಇರುತ್ತೆ. ಮೊದಲು ಅಂತರ್ಯಾಗ ನಂತರ ಬರ್ತಕ್ಕಂಥದ್ದು ಬಹಿರ್ಯಾಗದಲ್ಲಿ ಪೂಜೆ ಮಾಡೋ ಅಷ್ಟು ದೇವತಾ ಪ್ರತಿಷ್ಠಾಪನೆಯಲ್ಲಿ ಮೊದಲು ಬರೋದು ದೇವತಾ ಯಂತ್ರವನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ಅಂದರೆ ಸಾಧಾರಣವಾಗಿ ಕೇಳಿದ್ರೆ ಶ್ರೀಚಕ್ರ ಯಂತ್ರವನ್ನು ನಾವು ಪೂಜೆ ಮಾಡ್ತೀವಿ. ಶ್ರೀಚಕ್ರದಲ್ಲಿ ನಾವು ಪೂಜೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ? ಶ್ರೀ ಲಲಿತಾ ತ್ರಿಪುರ ಸುಂದರಿನೋ, ಲಲಿತೇನೋ, ಇಲ್ಲ ಬೇರೆ ಇನ್ಯಾವುದಾದ್ರೂ ಚಂಡಿಯನ್ನೋ, ಚಾಮುಂಡಿಯನ್ನೋ, ಕಾಳಿಯನ್ನೋ, ಯಾವುದೇ ದೇವರನ್ನ ನಾವು ಆವಾಹನೆ ಮಾಡಿ ಅಲ್ಲಿ ಪೂಜೆಯನ್ನು ಮಾಡ್ತೀವಿ ಶ್ರೀಚಕ್ರದಲ್ಲಿ. ಬರೀ ಶ್ರೀಚಕ್ರ ಅಂದರೆ ಬರೀ ಲಲಿತಾ ತ್ರಿಪುರ ಸುಂದರಿ ಒಂದೇ ಅಂತ ಅಲ್ಲ, ಆ ಶ್ರೀಚಕ್ರದಲ್ಲಿ ಯಾವ ದೇವತೆಯನ್ನು ಬೇಕಾದ್ರೂ ಸಹ ಅಲ್ಲಿ ಸ್ಥಾಪನೆ ಮಾಡಿ ಅವ್ರಿಗೆ ನಾವು ಇದು ಮಾಡ್ಬೋದು. ಆದರೆ ಯಾವುದೇ ದೇವಸ್ಥಾನದಲ್ಲಿ ನೋಡಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅದರ ಕೆಳಗಡೆಯಲ್ಲಿ ಆಯಾ ದೇವತಾ ವಿಗ್ರಹದ ಯಂತ್ರವನ್ನು ಸ್ಥಾಪನೆ ಮಾಡಿರ್ತಾರೆ. ಆಮೇಲೆ ಅದರ ಮೇಲೆ ಮೂರ್ತಿಯನ್ನು ನಿಲ್ಲಿಸ್ತಕ್ಕಂಥದ್ದು. ಆಮೇಲಿಂದ ಅದಕ್ಕೆ ಪ್ರತಿಷ್ಠೆ ಮಾಡ್ತಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದು ಮಾಡ್ತಾರೆ. ಇದು ಸಾಮಾನ್ಯವಾಗಿರ್ತಕ್ಕಂಥದ್ದು, ಆಗಮೋಕ್ತವಾಗಿ ಮಂತ್ರತಂತ್ರದಲ್ಲಿ ಬರ್ತಕ್ಕಂತಹ ಒಂದು ಇದು ವಿಧಿ. ಇದರಲ್ಲಿ ಈ ಶಾಕ್ತರು ಮತ್ತು ಶಾಕ್ತೆಯರು ಅಂತ ಹೇಳ್ತಾರೆ. ಈ ಶಾಕ್ತತಂತ್ರದಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಉಪಾಸಕರಾಗಿರ್ತಕ್ಕಂಥವರು ಔಭತ್ರಯ ಗುರು ಪಂಕ್ತಿನಲ್ಲಿ ಸೇರಿರ್ತಾರೆ. ಅಂದರೆ ಅವರ ಗುರು ಪರಂಪರೆಗಳು ಬರಬೇಕು. ಈಗ ಯಾವುದೇ ಇದಕ್ಕೆ ಪೂಜೆಯನ್ನು ಮಾಡಬೇಕಾದ್ರೂ ಸಹ ಸ್ತ್ರೀಗೂ ಸಹ ಅದರಲ್ಲಿ ಅಧಿಕಾರ ಇದೆ ಅಂತ ಹೇಳಿ ಸ್ತ್ರೀಗಳಿಗೂ ಸಹ ಅದರಲ್ಲಿ ಮಂತ್ರೋಪದೇಶವನ್ನು ಕೊಡ್ತಾರೆ. ಆದರೆ ಈಗ ಪ್ರಚಲಿತದಲ್ಲಿರ್ತಕ್ಕಂಥದ್ದು ಲಲಿತಾ ಸಹಸ್ರನಾಮ. ನೀವು ಎಲ್ಲೇ ಹೋಗಿ ಯಾವುದೇ ದೇವಸ್ಥಾನದಲ್ಲಿ ಅಮ್ಮನವ್ರ ಮುಂದೆ ಹೋಗಿ ನೀವು ಪೂಜೆ ಮಾಡಿದ್ರೂ ಸಹ ಅವರು ಲಲಿತಾ ಇದು ಸಹಸ್ರನಾಮನೋ ಇಲ್ಲ ಅಷ್ಟೋತ್ತರನೋ ಇಲ್ಲ ತ್ರಿಶತಿನೋ ಅಥವಾ ನಾಮಪೂಜೆ ಎಲ್ಲ ಮಾಡಿ ಲಲಿತೆಯನ್ನು ಪೂಜೆ ಮಾಡಿ ನಮಗೆ ಪ್ರಸಾದವನ್ನು ಕೊಡ್ತಾರೆ. ಈ ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂಥದ್ದು ಋಷ್ಯಾದಿ ಅಶ್ವಿನ್ಯಾದಿ ದೇವತೆಗಳು, ವಶಿನ್ಯಾದಿ ವಾಗ್ದೇವಿಯರು, ಇವರನ್ನು ಇಲ್ಲಿ ಆವಾಹನೆ ಮಾಡ್ತಾರೆ ಶ್ರೀಚಕ್ರದಲ್ಲಿ. ಗೊತ್ತಾಯ್ತಾ? ಈ ಥರ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಇಲ್ಲಿ ನಾವು ಅಂದರೆ ಅದನ್ನು ನಾವು ಸ್ಮರಣೆ ಮಾಡ್ಕೊಳ್ಬೇಕು. ಆದರೆ ಇದರಲ್ಲಿ ಒಂದೇ ಒಂದು ವ್ಯತ್ಯಾಸ ಇದೆ. ಅಂದರೆ ತಂತ್ರಾಗಮ ಶಾಸ್ತ್ರ ಅಂತ ಹೇಳಿ ಇದರಲ್ಲಿ ವೇದ ಮಾರ್ಗಕ್ಕೆ ಅಂತ ಹೇಳಿ ಸಮಾನವಾಗಿರ್ತಕ್ಕಂಥ ಪೂಜೆ ಅಂತ ಹೇಳ್ತಾರೆ. ಈ ವೇದ ಮಾರ್ಗದಲ್ಲಿ ಅನುಷ್ಠಾನದಲ್ಲಿರ್ತಕ್ಕಂಥದ್ದು ಸಮಯಾಚಾರ ಅಥವಾ ದಕ್ಷಿಣಾಚಾರ ಅಂತ ಹೇಳ್ತೀವಿ. ಸಮಯಾಚಾರ ಅಂದರೆ ಸಾತ್ವಿಕವಾಗಿರ್ತಕ್ಕಂಥದ್ದು, ದಕ್ಷಿಣಾಚಾರ ಅಂದರೆ ಬಲಗೈಯಲ್ಲಿ ನಾವು ಮಾಡ್ತಕ್ಕಂಥದ್ದು. ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಕೌಲಾಚಾರ. ಕೌಲಾಚಾರ ಅಂತ ಹೇಳಿದ್ರೆ ವಾಮಾಚಾರದಲ್ಲಿ ಮಾಡ್ತಕ್ಕಂಥದ್ದು, ಅಂದರೆ ಎಡಪಂಕ್ತಿಯಲ್ಲಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಸಾತ್ವಿಕರಿಗೆ ಅಂದರೆ ಸಾತ್ವಿಕವಾಗಿ ಪೂಜೆ ಮಾಡ್ತಕ್ಕಂಥವ್ರಿಗೆ ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂತಹದ್ದು ಅದರಲ್ಲಿ ತಾಮಸ ಕಾರ್ಯಗಳು ಇರೋದಿಲ್ಲ, ಕ್ಷುದ್ರವಾಗಿರ್ತಕ್ಕಂತಹ ಕಾರ್ಯಗಳಿರೋದಿಲ್ಲ. ಅದಕ್ಕೆ ಸಮಯಾಚಾರ ಅದು ಒಳ್ಳೆಯದು ಸಾತ್ವಿಕರಿಗೆ ಮಾಡ್ತಕ್ಕಂಥದ್ದು. ಆದರೆ ವೇದಗಳಲ್ಲಿ ಅಧಿಕಾರ ಮಾಡ್ತಕ್ಕಂಥದ್ದು ಬರೀ ಸಾತ್ವಿಕರಲ್ಲಿ ಇದೆ ಹೊರತು ವಾಮಾಚಾರದಲ್ಲಿ ವೇದಗಳಿಗೆ ಅವಕಾಶ ಇಲ್ಲ, ವೇದಗಳಿಗೆ ಅವಕಾಶನೇ ಇಲ್ಲ ಇಲ್ಲಿ. ಇಲ್ಲಿ ಕೌಲಾಚಾರ ಅಥವಾ ವಾಮಾಚಾರ ಮತ್ತು ಇದರಲ್ಲಿ ಮತ್ತೆ ರಾಜಸ ಮತ್ತು ತಾಮಸ ಅಂತ ಎರಡು ರೀತಿಯಲ್ಲಿದೆ. ಇದರಲ್ಲಿ ಎರಡೂ ಸೇರಿದೆ. ಯಾತರಲ್ಲಿ ಈ ಕೌಲಾಚಾರದ ಈ ವಾಮಾಚಾರದಲ್ಲಿ ರಾಜಸ ಮತ್ತು ತಾಮಸ ಎರಡೂ ಸೇರಿದೆ. ಕೆಲವು ಕಡೆ ಬಲಿ ಕೊಡ್ತಾರೆ, ಬಲಿ ಕೊಡದೇ ಬೇರೆ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಈ ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಎರಡನ್ನೂ ನಾವು ವಾಮಾಚಾರ ಮತ್ತು ಕೌಲಾಚಾರ, ದಕ್ಷಿಣಾಚಾರ ಮತ್ತು ವಾಮಾಚಾರ ಎರಡನ್ನೂ ನಾವು ಕಂಪೇರ್ ಮಾಡಿದ್ರೆ ಮಾಡ್ತಕ್ಕಂಥದ್ದು ಸಮಯಾಚಾರ ಅಂತಕ್ಕಂಥದ್ದು ಏನಿದೆ ಅದೇ ಎಲ್ಲದಕ್ಕೂ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದರೆ ಈ ವಾಮಾಚಾರದಲ್ಲಿ ಮಾಡ್ತಕ್ಕಂಥ ಫಲಗಳು ಟೆಂಪ್ರರಿ, ಸದ್ಯದಲ್ಲಿ ತಕ್ಷಣದಲ್ಲಿ ಆಗ್ತಕ್ಕಂತಹ ಕೆಲಸ. ಆದರೆ ನಾವು ಸಮಯಾಚಾರದಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ಆಜೀವ ಪರ್ಯಂತ ಇರ್ತಕ್ಕಂಥ ಕೆಲಸ. ನಿಧಾನ ಆಗಬಹುದು ಅದರಲ್ಲಿ, ಅದರ ಅದರ ಬರ್ತಕ್ಕಂತಹ ಫಲ ಇದೆಯಲ್ಲ ಅದು ಖಂಡಿತವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು.
ಶಾಶ್ವತವಾಗಿರುವಂಥದ್ದು.
ಅದಕ್ಕೆ ನಾವು ಈ ಸಮಯಾಚಾರ ಪದ್ಧತಿಯಲ್ಲಿ ನಾವು ಉಪಯೋಗಿಸಿ ಶ್ರೀಚಕ್ರ ಪೂಜೆಯನ್ನು ನಾವು ಮಾಡ್ತಕ್ಕಂಥದ್ದು ಅನ್ನೋದು ನಿರ್ಣಯವಾಗಿದೆ. ಇದು ಕೆಲವು ಕಡೆಯಲ್ಲಿ ಏನಪ್ಪ ಅಂದರೆ ಆಧಾರ ದೇವತಾ ಪೂಜೆ ಮತ್ತು ಈ ರೂಪಗಳ ರೀತಿಯಲ್ಲಿ ಆಧಾರ ದೇವತೆಗಳನ್ನ ನಾವು ಆರಾಧ್ಯ ದೇವತೆಗಳನ್ನ ಪೂಜೆ ಮಾಡ್ತೀವಿ. ಅದರಲ್ಲಿ ಬರ್ತಕ್ಕಂಥದ್ದು ಲಕ್ಷ್ಮಿ, ಲಕ್ಷ್ಮಿನ ಪೂಜೆ ಮಾಡ್ತೀವಿ. ಸ್ತ್ರೀ ಅಂತ ಹೇಳಿದ್ರೇ ಲಕ್ಷ್ಮಿ ಅಂತ, ಇದರಲ್ಲಿ ಲಕ್ಷ್ಮೀನಾರಾಯಣ ಅಂತ ಹೇಳ್ತೀವಿ ನಾವು. ಎರಡೂ ಇದೆ ಅದರಲ್ಲಿ, ಲಕ್ಷ್ಮೀನೂ ಇದೆ ನಾರಾಯಣನೂ ಇದ್ದಾನೆ. ಲಕ್ಷ್ಮೀನಾರಾಯಣ ಎರಡೂ ಇರ್ತಾನೆ. ಹಾಗೇನೇ ಪಾರ್ವತಿ ಪರಮೇಶ್ವರ ಅಥವಾ ಅರ್ಧನಾರೀಶ್ವರ ಈ ರೀತಿಯಾಗೂ ಸಹ ಇರುತ್ತೆ. ಉಭಯ ರೂಪ ಅದು.
ಯಾವುದು? ಲಕ್ಷ್ಮೀನಾರಾಯಣ ಮತ್ತು ಪಾರ್ವತಿ ಪರಮೇಶ್ವರರು ಉಭಯರೂಪಿಗಳು. ಅದೇ ಅರ್ಧನಾರೀಶ್ವರ ಅಂತ ಹೇಳಿದ್ರೆ ಅದು ಎರಡು ರೂಪ ಇರ್ತಕ್ಕಂಥದ್ದು. ಇದೆಲ್ಲವೂ ಸಹ ಸಾಂಕೇತಿಕವಾಗಿರ್ತಕ್ಕಂಥದ್ದು, ನಾವು ನಾವು ಅಂದ್ಕೊಂಡಿರೋದು. ಇದರಲ್ಲೇನು ಇನ್ನೊಂದು ವಿಚಾರಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ಈ ಆಯಾಮಗಳ ಮೂಲಕವಾಗಿರ್ತಕ್ಕಂಥದ್ದು ನಿರ್ಗುಣ ಮತ್ತು ನಿರಾಕಾರ, ಆಕಾರ ಇಲ್ಲದೆ ಇರ್ತಕ್ಕಂಥದ್ದು. ಯಾವುದೇ ವ್ಯಕ್ತಿ ಇದು ಮೂರ್ತಿ ಪೂಜೆಗಳಲ್ಲಿ ನಾವು ನೋಡ್ಕೊಂಡ್ರೆ, ಅವುಗಳು ತೊಳ್ಕೊಂಡ್ರೆ ಅದರಲ್ಲಿ ಯಾವುದಕ್ಕೆ ರೀತಿಯಾಗಿರ್ತಕ್ಕಂಥದ್ದು ಆಕಾರಗಳು ಇರೋದಿಲ್ಲ. ಆದರೆ ಮಾತ್ರ ಅದು ಚೈತನ್ಯ ಸ್ವರೂಪಿ ಅಂತ ಹೇಳ್ತೀವಿ ನಾವು. ನಾವು ಒಂದು ಕಲ್ಲನ್ನು ಇಡ್ತೀವಿ, ಕಲ್ಲಿಗೆ ಏನೂ ಆಕಾರ ಇರೋದಿಲ್ಲ, ಅದನ್ನು ನಾವು ಶಿವ ಅಂತ ಪೂಜೆ ಮಾಡ್ತೀವಿ. ಆ ಶಿವನನ್ನು ನಾವು ಧ್ಯಾನ ಮಾಡ್ತೀವಿ, ಅದು ನಿರ್ಗುಣ ನಿರಾಕಾರ ಅದು. ಆದರೆ ಅವನು ದೇವರು ನಮಗೆ, ಅವನ್ನು ಅದರಲ್ಲಿ ನಾವು ಪೂಜೆ ಮಾಡ್ತೀವಿ. ಅದಕ್ಕೆ ನಾವು ಚೈತನ್ಯವನ್ನು ಕೊಟ್ಟು ಅದನ್ನು ಚೈತನ್ಯ ಸ್ವರೂಪಿ ಅಂತ ಕರಿತೀವಿ. ಮತ್ತು ಪರಬ್ರಹ್ಮ ಸಾಕ್ಷಾತ್ಕಾರನೂ ಆಗ್ಬೋದು ಅದರಲ್ಲೇ. ನಾವು ಯಾವುದೇ ಮೂರ್ತಿ ಪೂಜೆಯಲ್ಲಿ ನಾವು ಮಾಡಿದ್ರೂ ಸಹ ಅದು ಪರಬ್ರಹ್ಮನಿಗೆ ತಲುಪುತ್ತೆ. ಅದರಲ್ಲಿ ಸಾಕ್ಷಾತ್ಕಾರ ಅಂದರೆ ನಾವು ಅದರಲ್ಲಿರ್ತಕ್ಕಂಥ ಒಳ್ಳೆಯ ಫಲವನ್ನು ನಾವು ಕಂಡುಕೊಳ್ಬೋದು. ಒಂದು. ಎರಡನೇದಾಗಿ ಇಲ್ಲಿ ದೇವಿ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿ, ದುರ್ಗಿ ಅಥವಾ ಲಲಿತಾ ಮಹಾತ್ರಿಪುರ ಸುಂದರಿ ಅಥವಾ ಮಹಾಷೋಡಶಿ ಅಂತ ಹೇಳಿ ನಾವು ಈ ಮೂರರಲ್ಲಿ ಯಾರು ಪ್ರಮುಖರು? ಹಾಗೆ ಲಕ್ಷ್ಮಿಗೆ ನಾವು ಪೂಜೆಯನ್ನು ಮಾಡ್ತೀವಿ. ಯಾವ ರೀತಿ ಪೂಜೆ ಮಾಡ್ತೀವಿ? ಸಹಸ್ರ ನಾಮ ಪೂಜೆ ಮಾಡ್ತೀವಿ, ಹೆಸರಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ದುರ್ಗಿಗೆ ಯಾವ ರೀತಿ ಪೂಜೆ ಮಾಡ್ತೀವಿ? ಸಪ್ತಶತಿ ಪಾರಾಯಣ ಮಾಡಿ ಪೂಜೆ ಮಾಡ್ತೀವಿ, ದುರ್ಗಾ ಸಪ್ತಶತಿ. ಲಲಿತೆಗೆ ಬಂದು ಸಹಸ್ರನಾಮದಲ್ಲಿ ಮಾಡ್ತೀವಿ ನಾವು. ತ್ರಿಪುರ ಸುಂದರಿಗೆ ಬಂದರೆ ಶ್ರೀಚಕ್ರದಲ್ಲಿ ಪೂಜೆ ಮಾಡ್ತೀವಿ. ಈ ರೀತಿಯಾಗಿರ್ತಕ್ಕಂತಹದ್ದು ಈ ಮೂರು ವಿಧವಾಗಿರ್ತಕ್ಕಂತಹ ಪೂಜೆಗಳು ಬಂದಿದೆ. ಆದರೆ ಈ ಶಾಕ್ತತಂತ್ರಗಳು ಬರ್ತಕ್ಕಂತಹದ್ದು ದೇವದೇವತೆಗಳದ್ದು ಮಂತ್ರ, ತಂತ್ರ ಮತ್ತು ಪೂಜಾವಿಧಿ. ಅವುಗಳಲ್ಲೂ ಸಹ ಶ್ರೀಚಕ್ರಕ್ಕೆ ಕೊಟ್ಟಿರ್ತಕ್ಕಂತಹ ಪ್ರಾಧಾನ್ಯತೆ ಬೇರೆ ಇನ್ಯಾವುದೇ ಚಕ್ರಗಳಿಗೂ ಕೊಟ್ಟಿಲ್ಲ. ಅಂದರೆ ಶ್ರೀಚಕ್ರದಲ್ಲಿ ನೀವು ಯಾವ ದೇವದೇವಿಯರನ್ನು ಬೇಕಾದ್ರೂ ನೀವು ಆವಾಹನೆ ಮಾಡಿ ಪೂಜೆ ಮಾಡ್ಬೋದು. ಇಂತಹದೇ ದೇವಿಯನ್ನು ಪೂಜೆ ಮಾಡಬೇಕು. ಮಾರಿಯಮ್ಮನಿಂದ ಹಿಡಿದು ಕಾಳಿ ತನಕನೂ ಸಹ ಆದರೆ ಶ್ರೀಚಕ್ರದಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಇಂಥದ್ದೇ ಅಂತಲ್ಲ, ಅಂದರೆ ಮೂಲ ಇರ್ತಕ್ಕಂಥದ್ದು ಶ್ರೀಚಕ್ರ, ಆಧಾರ ಸ್ತಂಭ ಅದು.
ಶ್ರೀಚಕ್ರ
ಆ ಆಧಾರ ಸ್ತಂಭದಲ್ಲಿ ಯಾವ ದೇವಿಯನ್ನು ಬೇಕಾದರೂ ನಾವು ಸ್ಮರಣೆ ಮಾಡಿ ಆವಾಹನೆ ಮಾಡಿದರಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ 64 ಶಕ್ತಿಪೀಠಗಳಿದೆ ನಮ್ಮ ದೇಶದಲ್ಲಿ. 64 ಶಕ್ತಿಪೀಠಗಳಿದೆ. ಅದಲ್ಲದೆ ಬೇರೆ ಬೇರೆ ಕಡೆಗಳಲ್ಲೂ ಸಹ ಶಕ್ತಿಪೀಠಗಳಿದೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ದೇವಿ ಸನ್ನಿಧಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಈ ಶ್ರೀಚಕ್ರವೇ. ಈ 64 ಶಕ್ತಿಪೀಠಗಳಲ್ಲೇ ಇರ್ತಕ್ಕಂಥದ್ದು ಎಲ್ಲವೂ ಸಹ ಶ್ರೀಚಕ್ರನೇ. ಇಲ್ಲಿ ರಾಮನಾಥಪುರಕ್ಕೆ ನಾವು ಹೋದರೆ, ಅಂದರೆ ಹಾಸನ ಡಿಸ್ಟ್ರಿಕ್ಟು ರಾಮನಾಥಪುರದಲ್ಲಿ ರಾಮಲಿಂಗೇಶ್ವರನ ದೇವಸ್ಥಾನ ಇದೆ. ಆ ರಾಮಲಿಂಗೇಶ್ವರನ ದೇವಸ್ಥಾನದಲ್ಲಿ ಶಂಕರಾಚಾರ್ಯರ ಸ್ಥಾಪನೆ ಮಾಡಿರ್ತಕ್ಕಂತಹ ಶ್ರೀಚಕ್ರ ಅಲ್ಲೊಂದಿದೆ. ಅದರ ಮುಂದುಗಡೆ ಇದೆ. ಅದೆಲ್ಲ ಈಗ ಹಳೇದಾಗಿರೋದ್ರಿಂದ ಅದು ನೆಲದಲ್ಲಿ ಹೊರಟೋಗ್ಬಿಟ್ಟಿದೆ, ಸ್ವಲ್ಪ ಮೇಲೆ ಸ್ವಲ್ಪ ಕಾಣಿಸ್ತಾ ಇದೆ, ಅದನ್ನು ಹಾಗೆ ಬಿಟ್ಟಿದ್ದಾರೆ. ಅಲ್ಲಿ ಶ್ರೀಚಕ್ರ ಇದೆ ರಾಮನಾಥಪುರ.
ರಾಮನಾಥಪುರ.
ಅಲ್ಲಿ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಇದೆ, ಹಾಸನ ಡಿಸ್ಟ್ರಿಕ್ಟು.
ಎಲ್ಲಿ ಬರುತ್ತೆ? ಹಾಸನ್ ಡಿಸ್ಟ್ರಿಕ್ಟ್.
ಅಲ್ಲಿ ರಾಮೇಶ್ವರನ ದೇವಸ್ಥಾನದಲ್ಲಿ ಈ ಹೊಳೆ ಪಕ್ಕದಲ್ಲೇ ಇದೆ, ಅಲ್ಲಿ ಶ್ರೀಚಕ್ರ ಸ್ಥಾಪನೆ ಆಗಿರೋದು ಇದೆ. ಅಲ್ಲೂ ಸಹ ನಾವು ನೋಡ್ಬೋದು. ಆದರೆ ಈ ಕೆಲವು ಉಗ್ರ ದೇವತೆಗಳನ್ನು ನಾವು ಸೌಮ್ಯವನ್ನಾಗಿ ಅವ್ರು ಮಾಡಬೇಕು. ಯಾವುದೇ ಉಗ್ರ ದೇವತೆಯನ್ನು ನಾವು ಶ್ರೀಚಕ್ರದಲ್ಲಿ ಪೂಜೆ ಮಾಡಿದಾಗ ಅವರು ಸೌಮ್ಯ ರೂಪಿಗಳಾಗ್ತಾರೆ, ಉಗ್ರ ರೂಪಿಗಳಲ್ಲಾಗಲ್ಲ. ಈಗ ಕಾಳಿ ಅವಳು ಯಾವಾಗಲೂ ಉಗ್ರ ರೂಪಿ, ರಕ್ತ ಪಿಪಾಸೆ, ಅವಳು ರಕ್ತವನ್ನು ಕುಡಿತಕ್ಕಂಥವಳು. ಅವಳು ನಾವು ಶ್ರೀಚಕ್ರದಲ್ಲಿ ಪೂಜೆ ಮಾಡಿದ್ರೆ ಅವಳು ಸೌಮ್ಯ ರೂಪಿ ಆಗಿಬಿಡ್ತಾಳೆ. ಅಂದರೆ ಅಷ್ಟು ಶಕ್ತಿ ಇದೆ ಯಾವುದಕ್ಕೆ? ಈ ಶ್ರೀಚಕ್ರಕ್ಕೆ. ಹಾಗಾಗಿ ಅದರ ಏನಪ್ಪ ಅಂತ ಹೇಳಿದ್ರೆ, ಚಕ್ರದಲ್ಲಿರ್ತಕ್ಕಂಥದ್ದು ತ್ರಿಪುರ ಸುಂದರಿ ಯಂತ್ರ ಮಾತ್ರ ಅಲ್ಲ, ತ್ರಿಪುರ ಸುಂದರಿ ಅಲ್ಲ, ಅದರಲ್ಲಿ 9 ತ್ರಿಕೋಣಗಳಿದೆ. 9 ತ್ರಿಕೋಣ, ಅದರಲ್ಲಿ 9 ತ್ರಿಕೋಣದಲ್ಲಿ ಮಾತ್ರ 5 ಶಕ್ತಿ ತ್ರಿಕೋಣಗಳು. ಈ 9 ತ್ರಿಕೋಣಗಳಲ್ಲಿ 5 ಶಕ್ತಿ ತ್ರಿಕೋಣಗಳು, ಉಳಿದಿರತಕ್ಕಂತಹದ್ದು 4 ಶಿವ ತ್ರಿಕೋಣಗಳು, ಶಿವಂದು. ಅಂದರೆ ಇದರಲ್ಲಿ ಶಿವ ಮತ್ತು ಶಕ್ತಿ ಎರಡೂ ಸೇರಿಕೊಂಡಿದೆ. ಇದು ಇನ್ನೊಂದು ಏನಪ್ಪ ಅಂದರೆ, ಈ ತ್ರಿಕೋಣಗಳು ಒಂದೇ ಮುಖವಾಗಿರೋದಿಲ್ಲ, ಒಂದಕ್ಕೊಂದು ಆಪೋಸಿಟ್ ಆಗಿದೆ. ಆಪೋಸಿಟ್ನಲ್ಲಿರ್ತಕ್ಕಂಥ ಒಂದು ಊರ್ಧ್ವಮುಖವಾಗಿದೆ, ಇನ್ನೊಂದು ಅಧೋಮುಖವಾಗಿರ್ತಕ್ಕಂಥದ್ದು. ಅಧೋಮುಖವಾಗಿರ್ತಕ್ಕಂಥದ್ದು ಎಲ್ಲವೂ ಸಹ ದೇವಿಗೆ, ಅಂದರೆ ಸ್ತ್ರೀ ಶಕ್ತಿಗೆ, ಊರ್ಧ್ವಮುಖವಾಗಿರ್ತಕ್ಕಂಥದ್ದು ಶಿವನಿಗೆ. ಅದು ನಮ್ಮ ಶ್ರೀಚಕ್ರದಲ್ಲಿ ಅದು ನಾವು ನೋಡ್ಬೋದು ಅದನ್ನು. ಇಲ್ಲಿ ಬರ್ತಕ್ಕಂತಹ ತ್ರಿಕೋಣಗಳಿದೆಯಲ್ಲ, ಇವು ಸ್ವತಂತ್ರವಾಗಿ ಏಕಮುಖವಾಗಿರೋದಿಲ್ಲ, ದ್ವಿಮುಖವಾಗಿ ಬೇರೆ ಬೇರೆ ವಿರುದ್ಧ ದಿಕ್ಕಿನಲ್ಲೇ ಇರ್ತಕ್ಕಂಥದ್ದು. ಇದು ಶಿವ ಮತ್ತು ಶಕ್ತಿಯರ ಮೂಲ ತತ್ವ. ಈ ಶಿವ ಮತ್ತು ಶಕ್ತಿಯ ಸಮಾಗಮ ಆದಾಗ ಈ ಇದರಲ್ಲಿ ಬರ್ತಕ್ಕಂತಹ ರೇಡಿಯೇಷನ್ ಏನಿದೆ ಶಕ್ತಿ, ಅದು 360 ಡಿಗ್ರಿಗಳಿಗೂ ಸಹ ಪಸರಿಸುತ್ತೆ. ಇಡೀ ಬ್ರಹ್ಮಾಂಡಕ್ಕೆ ಪೂರ್ತಿ ಅದು ಶಿವಶಕ್ತಿ ಹರಿದು ಶಕ್ತಿ ಹರಿತಾ ಇರುತ್ತೆ ಯಾವಾಗ್ಲೂ.